ಪರ್ಸನಾಲಿಟಿ ಟೆಸ್ಟ್ಗೆ ಹೋಗ್ತೀರಿ. ಪರ್ಸನಾಲಿಟಿ ಟೆಸ್ಟ್ಗೆ ಹೋದಾಗ ಏನೆಲ್ಲ ಅವರು ಫಸ್ಟ್ ಓಪನಿಂಗ್ ಆಗಿ ಗಮನಿಸುವಂಥದ್ದು? ನಿಮ್ಮನ್ನು ಪ್ರಶ್ನೆ ಮಾಡೋಕ್ಕೂ ಮುಂಚಿತವಾಗಿ ನಿಮ್ಮಲ್ಲಿ ಏನು ಗಮನಿಸ್ತಾರೆ ಅವರು?
ಅವರು ನಮ್ಮಲ್ಲಿ ಪರ್ಸನಾಲಿಟಿ ಟೆಸ್ಟ್ ಅಲ್ಲಿ ಮೇಜರ್ ಆಗಿ ನೋಡೋ ಅಂಥದ್ದು ನಮ್ಮ ಇಂಟೆಲಿಜೆನ್ಸ್ ಅಲ್ಲ. ಆ ಒಂದು ಟೆಸ್ಟ್ ಆಲ್ರೆಡಿ ಪ್ರಿಲಿಮ್ಸ್ ಮೇನ್ಸ್ ಅಲ್ಲಿ ಆಗೋಗ್ಬಿಟ್ಟಿದೆ. Like the name itself says, ಇದು ಪರ್ಸನಾಲಿಟಿ ಟೆಸ್ಟ್. ಹಾಗಾಗಿ ನಾವು ಹೇಗೆ ಮಾತಾಡ್ತೀವಿ, ಒಂದು ವಿಷಯವನ್ನ ನಮಗ್ ಕೊಟ್ಟಾಗ ಅದನ್ನ ಹೇಗೆ ಬ್ಯಾಲೆನ್ಸ್ಡ್ ಆಗಿ ನೋಡ್ತೀವಿ, ನಮ್ಮ ಒಪಿನಿಯನ್ ಎಷ್ಟು ಬ್ಯಾಲೆನ್ಸ್ಡ್ ಆಗಿದೆ, ಮತ್ತೆ ಏನಾದ್ರೂ ಒಂದು ಸಡನ್ ಬ್ಯಾಕ್ ಟು ಬ್ಯಾಕ್ ಅವ್ರ ಕ್ವೆಶನ್ಸ್ ಕೇಳಿದ್ರೆ ಹೆದರ್ತೀವ, ನರ್ವಸ್ ಆಗ್ತೀವ, ಅಥವಾ ಅದನ್ನ ಫೇಸ್ ಮಾಡೋಷ್ಟು ನಮ್ಗೆ ಮನೋಸ್ಥೈರ್ಯ ಇದೆಯಾ, ಈ ಎಲ್ಲ ಅಂಶಗಳನ್ನ ಗಮನಿಸ್ತಾರೆ. ಹಾಗಾಗಿ ಇಲ್ಲಿ ಎಷ್ಟು ಪ್ರಶ್ನೆಗೆ ಉತ್ತರ ಕೊಡ್ತೀವಿ, ಎಷ್ಟು ತಪ್ಪು ಹೇಳ್ತೀವಿ, ಅಥವಾ ಎಷ್ಟಕ್ಕೆ I do not know sir ಅಂತ ಹೇಳ್ತೀವಿ, ಅದು ಮ್ಯಾಟರ್ ಆಗೋದಿಲ್ಲ. ಆನ್ the whole ನಿಮ್ಮ ಕಾನ್ಫಿಡೆನ್ಸ್, ನೀವೆಷ್ಟು ಕಂಪೋಸ್ಡ್ ಆಗಿದ್ದೀರಾ ಮತ್ತೆ ಎಷ್ಟು ಕಾಮ್ ಆಗಿದ್ದೀರಾ, ಈ ಅಂಶಗಳು ಕೂಡ ತುಂಬಾ ಅಬ್ಸರ್ವ್ ಮಾಡ್ತಾರೆ. ಅದು ಇಂಪಾರ್ಟೆಂಟ್ ಆಗತ್ತೆ.
ನೀವು ಇಲ್ಲೊಂದು ಪದ ಯೂಸ್ ಮಾಡಿದ್ರೆ ಸೈಕಲಾಜಿಕಲ್ ಫ್ಯಾಕ್ಟರ್ ಅಂತ ಹೇಳಿ ಪರ್ಸನಾಲಿಟಿ ಟೆಸ್ಟ್ ಅಲ್ಲಿ ಅದನ್ನ ಅಬ್ಸರ್ವ್ ಮಾಡ್ತಾರೆ ಅಂತ.
ಹ್ಮ್
ಅಂದ್ರೆ ಪ್ಯಾನಲ್ ನಲ್ಲಿ ಸೈಕ್ I mean psychologically ನಿಮ್ಮನ್ನ ನೋಡೋದಿಕ್ಕೂ ಯಾರಾದ್ರೂ ಇರ್ತಾರ?
ಆ ರೀತಿ ಹೇಳ್ತಾರೆ ಸರ್. ಕೆಲವು ಸರಿ ಸೈಕಾಲಜಿಸ್ಟ್ ಕೂಡ ಪ್ಯಾನಲ್ ಅಲ್ಲಿ ಇರ್ತಾರೆ ಅಂತ. ಅದ್ರ ಬಗ್ಗೆ ಸರಿಯಾದ ಮಾಹಿತಿ ನನಗೆ ಗೊತ್ತಿಲ್ಲ, ಕೇಳ್ಪಟ್ಟಿದ್ದೀನಿ ಈ ರೀತಿ.
ಹಾ ಹಾ ಹ್ಮ್ ಹ್ಮ್ ಕೇಳ್ಪಟ್ಟಿದ್ದೀರಿ. ಅಂದ್ರೆ ಪ್ಯಾನಲ್ ನಲ್ಲಿ ಅದು ಪ್ರಶ್ನೆಗೆ ಉತ್ತರ ಕೊಡಬೇಕಾದಾಗ ಅವರು ಬೆವರುತ್ತಾರೋ ಇಲ್ಲೋ, ಅದಕ್ಕೆ ಅವರು ಅಸಮಂಜಸರಾಗಿರ್ತಾರೋ ಇಲ್ಲೋ, ಅಥವಾ ಇದ್ದಕ್ಕಿದ್ದಾಗೆ ಎಲ್ಲೋ ಹಿಂದಿನ ಘಟನೆಗಳು ಅವರ ಮನಸ್ಸಿಗೆ ಜ್ಞಾಪಕ ಬಂದು ಅದರಿಂದ ಅವ್ರು ವಿಚಲಿತರಾಗ್ತಾರ, ಅಥವಾ ಮತ್ತಷ್ಟು ದೃಢ I mean confident ಆಗಿ ಅವ್ರ ಪ್ರಶ್ನೆ ಉತ್ತರ ಕೊಡ್ತಾರ, ಅದೆಲ್ಲವನ್ನು ಗಮನಿಸ್ತಾರೆ ಅಂತ ನೀವು ಒಂದು ರೀತಿಯಾಗಿ ಸೈಕಾಲಜಿಕಲ್ ಫ್ಯಾಕ್ಟರ್ ಅಂತ ಇರುತ್ತೆ.
ಹ್ಮ್ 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 ಹೌದು.
ಡ್ರೆಸ್ ಕೋಡ್ ಅಂತಾನು ಏನಾದರೂ ಇರುತ್ತಾ ಪರ್ಸನಾಲಿಟಿ ಟೆಸ್ಟ್ಗೆ ನೀವು ಹೋಗ್ಬೇಕಾದ್ರೆ?
ಹ್ಮ್ ಫಾರ್ಮಲ್ಸ್ ಹಾಕೊಂಡು ಹೋಗ್ಬೇಕು. ಆ ಹುಡುಗಿರಾದ್ರೆ ಸೂಟ್ ಆದ್ರೂ ನಡೆಯುತ್ತೆ, ಸ್ಯಾರಿ ಆದ್ರೂ ನಡೆಯುತ್ತೆ. ನಿಮ್ಗೆ ಯಾವ್ದು ಕಂಫರ್ಟಬಲ್ ಅದು ಹಾಕೊಂಡು ಹೋಗ್ಬೋದು. ಬಟ್ ಅದು ಪ್ರೆಸೆಂಟಬಲ್ ಇರಬೇಕು, ಫಾರ್ಮಲ್ ಆಗಿ. ಒಬ್ಬ ಆಫೀಸರ್ ಆದ್ರೆ ನಿಮ್ನ ಯಾವ ರೀತಿ ಜನ ನೋಡಕ್ ಇಷ್ಟಪಡ್ತಾರೆ ಆ ರೀತಿ ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸೊ ಅಂದ್ರೆ ಒಂದು ಇಂಟರ್ವ್ಯೂಗೆ ಹೋಗ್ಬೇಕಾದ್ರೆ ಯಾವ ರೀತಿಯಾಗಿ ಹೋಗ್ಬೇಕು ಅಂತ ಅಂದ್ರೆ ಹೆಚ್ಚಿನ ಒಡವೆಗಳನ್ನ ಮೈ ಮೇಲೆ ಹಾಕೊಂಡು ಹೋಗುವಂಥದ್ದಾಗ್ಲಿ ಈ ತರದನ್ನ ಯಾವ್ದೆಲ್ಲ ಅವಾಯ್ಡ್ ಮಾಡ್ಬೇಕು, ಹೌದಲ್ಲ?
ಹೌದು.
ಸೋಬರ್ ಕಲರ್ ಡ್ರೆಸ್ಸಸ್ ಇರಬೇಕಾಗತ್ತೆ, ಹೆವಿ ತುಂಬಾ ಶೈನಿ, ಆಮೇಲೆ ಹೈ ಹೀಲ್ಸ್ ಸೌಂಡ್ ಮಾಡುವಂಥದ್ದು ಆ ಥರದ್ದು ಯಾವುದು ಅವಾಯ್ಡ್ ಮಾ ಸೊ ನೀವು ಪರ್ಸನಾಲಿಟಿ ಟೆಸ್ಟ್ಗೆ ಹೋಗ್ಬೇಕಾದ್ರೆ ಫಸ್ಟು ನಮ್ಮ ಬಾಡಿ ಲ್ಯಾಂಗ್ವೇಜು, ನಮ್ಮ ಡ್ರೆಸ್ ಇಂದ ಹಿಡಿದು ಅಲ್ಲಿಂದ ಕೌಂಟ್ ಆಗ್ತಾ ಹೋಗುತ್ತೆ.
ಹ್ಮ್ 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 ಹ್ಮ್
ಈ ವಿಶೇಷತೆ ಅಂತಂದ್ರೆ ಯಾವುದೇ ಒಂದು ಇಂಟರ್ವ್ಯೂಗೆ ಹೋಗ್ಬೇಕಾದ್ರೆ ನಾವು ರೆಸ್ಯೂಮೆ, ಬಯೋಡೇಟಾ ಈ ಥರ ಎಲ್ಲ ಹಿಡ್ಕೊಂಡು ಹೋಗೋದು ಅಭ್ಯಾಸ, ಹೌದಲ್ಲ?
ಹ್ಮ್ ಹ್ಮ್
ಇಲ್ಲಿಗೂ ಕೂಡ ನಾವು ಫೈನಲ್ ಪರ್ಸನಾಲಿಟಿ ಟೆಸ್ಟ್ಗೆ ಹೋಗ್ಬೇಕಾದ್ರೆ ಆ ರೀತಿ ರೆಸ್ಯೂಮೆ ಹಿಡ್ಕೊಂಡು ಹೋಗ್ಬೇಕಾಗತ್ತಾ?
ಅಂದ್ರೆ ನಾವು ಮುಂಚೆನೆ ಆನ್ಲೈನ್ ಅಲ್ಲಿ ಫಿಲ್ ಮಾಡ್ಬಿಟ್ಟಿರ್ತೀವಿ.
ಹ್ಮ್ ಹ್ಮ್ exactly.
ಡ್ಯಾಫ್ ಅಂತ ಹೇಳ್ತೀವಿ, detailed application form. So ಪ್ರತಿಯೊಂದು ಡೀಟೇಲ್ಸ್ ಅಲ್ಲೇ ಕೊಟ್ಟಿರೋದ್ರಿಂದ ಅವ್ರ ಹತ್ರ ನಮ್ದು ಡ್ಯಾಫ್ ಒಂದು ಕಾಪಿ ಆಲ್ರೆಡಿ ಇರುತ್ತೆ. ಐದು ಜನ ಇರ್ತಾರೆ, ಅಷ್ಟು ಜನದ ಹತ್ರ ನಮ್ದು ಡ್ಯಾಫ್ ಇರುತ್ತೆ. ಸೊ ಅದ್ರ ಬೇಸಿಸ್ ಮೇಲೆ ಕ್ವೆಶನ್ಸ್ ಕೇಳ್ತಾರೆ.
ಸೊ ನಿಮ್ಮ ಬಗ್ಗೆ ಸಂಪೂರ್ಣ ಮಾಹಿತಿ ಅವ್ರು ಪಡೆದಿರ್ತಾರೆ ಮೊದಲು, ಅವ್ರ ಹತ್ರವೇ ಇರುತ್ತೆ.
ಹ್ಮ್ ಹ್ಮ್
ನೀವು ಮತ್ತೆ ಅದನ್ನ ಹಿಡ್ಕೊಂಡು ಹೋಗೋ ಅಗತ್ಯ ಇರೋದಿಲ್ಲ. You can just walk in there to become an I A S officer or an I P S officer, an I R S officer or I F S officer, ಹೌದಲ್ಲ?
hmm S ಎಸ್.
ಈ ರೀತಿ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಒತ್ತಿ ಹಾಗೂ ಬಹಳ ಮುಖ್ಯವಾಗಿ ಇತರರೊಂದಿಗೆ ಹಂಚಿಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.